ಸೀರಿಯಲ್ ಅಂದರೆ ಒಂಥರ ಮೊನಾಟನಸ್ ಲೈಫ್ ಅದು. ಇತ್ತೀಚಿನ ನಾವು ಮಾಡ್ತಿದ್ದಾಗ ಅವಾಗೆಲ್ಲ ಒಬ್ಬ ನಿರ್ದೇಶಕ ಅವಂದೇ ಎಲ್ಲ ಇತ್ತು. ಕತೆ, ನಿರ್ದೇಶನ, ಸ್ಕ್ರೀನ್ ಪ್ಲೇ ಏನು ಬೇಕೋ ಎಲ್ಲ ಅದನ್ನ ಅವರೇ ಮಾಡ್ತಾಯಿದ್ರು. ಅವಾಗ ಒಂಥರ ಬೇರೆ ಥರ ಸೀರಿಯಲ್ಗಳು ನಡೀತಾ ಇತ್ತು. ಕಾಲಕ್ರಮೇಣ ಅದನ್ನೆಲ್ಲ ಜವಾಬ್ದಾರಿಯನ್ನು ಚಾನಲ್ಗಳೇ ತೊಗೊಂಡ್ಬಿಡ್ತು. ಇವತ್ತು ಕೂಡ ಯಾವುದೇ ಸೀರಿಯಲ್ ಇರ್ಬೋದು, ಚಾನಲ್ಲೇ ಪ್ರೊಡ್ಯೂಸರು, ಇವ್ರು ಪ್ರೊಡ್ಯೂಸರ್ಸ್ ಅಂತ ಏನಿದ್ದಾರೆ ಇವ್ರ ಇವರೆಲ್ಲ ಲೈನ್ ಪ್ರೊಡ್ಯೂಸರ್ಸ್ ಆಗಿರ್ತಾರೆ. ಇದು ವಾಸ್ತವ. ನಾನು ಹತ್ತು ವರ್ಷದ ಹಿಂದೆ ಸೀರಿಯಲ್ ಬಿಡೋಕ್ಕೂ ಒಂದು ಕಾರಣ ಇತ್ತು. ಬರ್ತಾ ಬರ್ತಾ ಪಾತ್ರಕ್ಕೆ ಬೇಕಾದಂಥ ಕತೆ ಚೇಂಜ್ ಆಗ್ತಾ ಹೋಯಿತು. ಹೆಣ್ಣು ಮಕ್ಕಳ ಧಾರಾವಾಹಿ ಆಯಿತು. ನಮಗೆ ಒಬ್ಬ ಗಂಡನಾಗಿ ಅಥವಾ ಅಣ್ಣನಾಗಿ ಅಪ್ಪನಾಗಿ ಯಾವ ಥರ ರೋಲ್ ಅವಾಗ ಮಾಡ್ತಾ ಇದ್ವೋ ನಮ್ಮ ಪ್ರಾಮಿನೆನ್ಸ್ ಕಮ್ಮಿ ಆಗ್ತಾ ಬಂತು. ಒಂಥರ ಅಮ್ಮನವ್ರ ಗಂಡ ಆ ಥರ ರೋಲ್ಗಳಾಗಕ್ಕೆ ಶುರು ಆಯಿತು. ಸೊ ಆ ಕಾರಣಕ್ಕೋಸ್ಕರ ನಾನು ಅವತ್ತಿನ ಕಾಲಕ್ಕೆ ನನಗಿನ್ನು ಸಾಕು, ಇದು ಬೇಡ, ವರ್ಸಟೈಲ್ ಆ್ಯಕ್ಟಿಂಗ್ ಕಲಿಬೇಕು ಅಥವಾ ಮಾಡಬೇಕು ಅಂತಂದ್ರೆ ಸಿನಿಮಾದಲ್ಲಿ ಮಾತ್ರ ಸಾಧ್ಯ ಅಂತ ಹೇಳಿ ನಾನು ಹೊರಗಡೆ ಬಂದುಬಿಟ್ಟಿದ್ದೆ. ಬಹುಶಃ ಈ ಹತ್ತು ವರ್ಷಗಳಲ್ಲಿ ಎಲ್ಲ ಚಾನೆಲ್ಗಳಿಂದ ನನಗೆ ಮತ್ತೆ ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಕರೀತಾನೇ ಇದ್ದರು. ಆದರೆ ಕತೆ ಕೇಳಿದಾಗ ನಂಗೆ ಯಾವುದ್ರಲ್ಲೂ ಮಾಡಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ಶ್ರವಂತ್ ನನಗೆ ಫೋನ್ ಮಾಡಿ ಇದ್ರ ಬಗ್ಗೆ ಫುಲ್ ಕತೆ ಹೇಳಿದಾಗ, ಇದು ಮುಖ್ಯ ಭೂಮಿಕೆ, ಇದು ಸೆಂಟರ್ ಆಫ್ ಅಟ್ರಾಕ್ಷನ್ನು, ಮತ್ತು ಇಡೀ ಕತೆ ಧಾರಾವಾಹಿ ಎಲ್ಲ ಹೋಗೋದೆಲ್ಲ ನಂದಗೋಕುಲದ ನಂದಕುಮಾರನ ಮೇಲೆ ಅಂತ ಗೊತ್ತಾದ ಮೇಲೆ ನಾನೀಗ ಇದನ್ನು ಒಪ್ಕೊಂಡೆ. ನೋ ರಿಗ್ರೆಟ್ಸ್, ಪಾತ್ರ ತುಂಬ ಚೆನ್ನಾಗಿದೆ. ಒಬ್ಬ ಕಲಾವಿದನಿಗೆ ಯಾವಾಗಲೂ ಬೇಕಾಗಿರೋದು ಹೊಸದಾಗಿ ಅವನನ್ನು ಹೇಗೆ ಪೋರ್ಟ್ರೇ ಮಾಡ್ತಾರೆ, ಅವನ ಹತ್ರ ಇರುವ ಒಂದಷ್ಟು ನಟನಾ ಕೌಶಲ್ಯವನ್ನು ಹೇಗೆ ಹೊರಗಡೆ ತೆಗಿಬೋದು, ನಾನು ಹೇಗೆ ಇನ್ನೊಂದು ಸ್ವಲ್ಪ ಹೊರಗಿನ ಜಗತ್ತಿಗೆ ನಾನೊಬ್ಬ ನಟನಾಗಿ ನಾನು ಕಾಣಿಸ್ಕೊಳ್ಬೋದು ಅನ್ನೋ ಆಸೆ ಪ್ರತಿ ಒಬ್ಬ ನಟನಲ್ಲಿ ಆ ತುಡಿತ ಇದ್ದೇ ಇರುತ್ತೆ. ನಾನು ಎಷ್ಟೋ ಸಿನಿಮಾಗಳಲ್ಲಿ ನಾನು ಬಹುಶಃ ನಮ್ಮ ವೆಂಕಿ ಅವ್ರ ಹತ್ರ ಎಲ್ಲ ಮಾತಾಡ್ಬೇಕಾದ್ರೆ ಹೇಳಿದ್ದೀನಿ, ಬಿ ಸುರೇಶ್ ಅವ್ರ ಹತ್ರನೂ ಒಂದ್ಸಲ ಹಿಂಗೆ ಕೂತ್ಕೊಂಡು ಮಾತಾಡ್ತಾ ಇದ್ದಾಗ ಹೇಳ್ತಿದ್ದೆ, ಒಬ್ಬ ಕಲಾವಿದನ ಹಿಂಡುವ ನಿರ್ದೇಶಕ ಬೇಕು ಅಂತ. ಪಾತ್ರಕ್ಕೆ ಹೇಗೆ ಬೇಕೋ ಹಾಗೆ ಅವನನ್ನು ಮಾರ್ಪಾಡು ಮಾಡಿ, ಮೇಕ್ ಓವರ್ ಮಾಡಿ, ಆ ಆ ಪಾತ್ರದ ಒಳಗೆ ಪರಕಾಯ ಪ್ರವೇಶ ಮಾಡೋಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಹೇಳ್ಕೊಡುವಂಥ ಒಬ್ಬ ನಿರ್ದೇಶಕ ನನಗೆ ಯಾವಾಗಲೂ ಬೇಕು ಅಂತ ನಾನು ಅಪೇಕ್ಷೆ ಪಡ್ತಾ ಇದ್ದೆ. ಬಹಳಷ್ಟು ಸಿನಿಮಾಗಳಲ್ಲಿ ನನಗೆ ಸಿಕ್ಕಿದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಾನು ಹೀರೋ ಆಗಿ ಯಾವುದ್ರಲ್ಲೂ ಮಾಡೇ ಇಲ್ಲ.
ನಾನು ಮಾಡಿದ್ದೆಲ್ಲ ಪೋಷಕ ಪಾತ್ರಗಳೇ, ಬಟ್ ಅದರಲ್ಲೂ ಅವಾರ್ಡ್ ಬಂದಿತ್ತು, ಅದು ಬೇರೆ ವಿಚಾರ. ಈಗ ಶ್ರವಂತಿ ಕಥೆಯನ್ನು ಹೇಳಿ ನನಗೆ ತುಂಬ ಇಷ್ಟ ಆದಮೇಲೆ ಈ ಪಾತ್ರವನ್ನು ಒಪ್ಕೊಂಡಿದ್ದೀನಿ. ಈಗ ನಾನು ನಂದಕುಮಾರನ ವಿಚಾರವನ್ನು ನಿಮಗೆ ಹೇಳ್ಬಿಡ್ತೀನಿ. ಈಗಾಗಲೇ ನನಗೆ ಎರಡು ಹೆಣ್ಮಕ್ಳಿದ್ದಾರೆ, ಆದರೆ ಸೀರಿಯಲ್ನಲ್ಲಿ ನಂಗೆ ಐದು ಮಕ್ಕಳಾದರು. ಪ್ರತಿಯೊಬ್ಬ ತಂದೆಯ ಕತೆ ಇದು. ನಮ್ಮ ಅಪ್ಪಂದರು ನಮ್ಮನ್ನೆಲ್ಲ ಬೆಳೆಸ್ತಾ ಇದ್ದಾಗ, ನಾವು ಚಿಕ್ಕವರಿದ್ದಾಗ ಅಪ್ಪ ಏನೋ ಹೇಳಿದ್ರೆ, ಕೋಪ ಮಾಡಿಕೊಂಡ್ರೆ ಯಾಕಿಷ್ಟು ಇರಿಟೇಟ್ ಮಾಡ್ತಾರೆ ಅಪ್ಪ ಅಂತ ಅನ್ನಿಸ್ತಾ ಇತ್ತು ನಮಗೆ. ನಮಗೆ ಸ್ವಾತಂತ್ರ್ಯ ಇಲ್ವಾ ಅಂತ ಅನ್ನಿಸ್ತಾ ಇತ್ತು. ನಮ್ಮ ಇಷ್ಟಕ್ಕೆ ನಮ್ಗೆ ಬದುಕಕ್ಕೆ ಬಿಡಲ್ಲ ಅಪ್ಪ ಅಂತ ಅನ್ನಿಸ್ತಾ ಇತ್ತು. ಅಷ್ಟೆಲ್ಲ ತುಮುಲಗಳನ್ನು ನಾ ನಾವು ಅನುಭವಿಸ್ಕೊಂಡು ಮೇಲೆ ಬಂದವರು. ಆದರೆ ಅಪ್ಪ ಆದಾಗ ಅರ್ಥ ಆಯಿತು ಅಪ್ಪ ಯಾಕೆ ಬೈತಾ ಇದ್ರು ಅಂತ. ಅಂದರೆ ಒಬ್ಬ ಅಪ್ಪನಿಗೆ ಎಷ್ಟು ಜವಾಬ್ದಾರಿ ಇದೆ ಅನ್ನೋದನ್ನು ಈ ಸೀರಿಯಲ್ ಹೇಳ್ತಾ ಹೋಗುತ್ತೆ. ಬಹುಶಃ ಎಲ್ಲ ಅಪ್ಪಂದರು ಅನುಭವಿಸಿರೋದೇ ಈ ಕತೆ, ಇದರಲ್ಲಿ ಹೊಸದೇನಿಲ್ಲ. ಪ್ರತಿಯೊಂದು ಕುಟುಂಬದಲ್ಲಿ ಪ್ರತಿಯೊಬ್ಬ ಅಪ್ಪ ನಡ್ಕೊಳ್ಳುವ ರೀತಿ, ಅಪ್ಪ ಅನುಭವಿಸುವ ನೋವು, ಅವಮಾನ ಎಲ್ಲನೂ ಈ ಸೀರಿಯಲ್ನಲ್ಲಿದೆ. ಮಕ್ಕಳನ್ನ ಹೇಗೆ ಬೆಳೆಸಬೇಕು ಅನ್ನೋದು ನಮಗೊಂದು ಅಪ್ಪಂದ್ರಾದವ್ರಿಗೆ ಒಂದು ಕನಸಿರುತ್ತೆ. ಅದಕ್ಕೊಂದು ಚೌಕಟ್ಟು ಹಾಕ್ತೀವಿ, ಒಂದು ದಾರಿ ಮಾಡ್ತೀವಿ. ಮಕ್ಕಳು ಕೇಳಲ್ಲ, ಇಲ್ಲ ನಾನು ಈ ದಾರಿಯಲ್ಲೇ ಹೋಗಬೇಕು, ಹಠ ಮಾಡ್ತಾರೆ. ಹೋಗು ಅಂತ ಬಿಡ್ತೀವಿ, ಬಿಟ್ಟಾಗ ಎಲ್ಲೆಲ್ಲ ಹೊರಟೋಗ್ತಾರೆ. ಮತ್ತೆ ನಾವು ಕಡಿವಾಣ ಹಾಕಬೇಕು, ಮತ್ತೆ ಹೇಳ್ಕೊಂಬರ್ಬೇಕು. ಇದೆಲ್ಲ ಹೇಗೆ ಸಾಧ್ಯ? ಇವತ್ತಿನ ಪರಿಸ್ಥಿತಿಯಲ್ಲಿ ಎಲ್ಲ ಮೈಕ್ರೋ ಫ್ಯಾಮಿಲೀಸ್ ಆಗೋಗಿದ್ದಾರೆ. ಗಂಡ ಹೆಂಡತಿ ಹೊರಗಡೆ ಬಂದು ಒಂದು ಸಪ್ರೇಟ್ ಕುಟುಂಬ ಮಾಡಿಕೊಂಡು ಒಂದು ಫ್ಲ್ಯಾಟಲ್ಲೋ ಒಂದೆಲ್ಲೋ ಒಂದು ಮನೆ ಮಾಡ್ಕೊಂಡಿದ್ದಾರೆ. ನಾವೆಲ್ಲ ಬೆಳೆದಿದ್ದು ಕೂಡು ಕುಟುಂಬದಲ್ಲಿ. ನಮ್ಮಪ್ಪನಿಗೆ ಒಂಬತ್ತು ಜನ ಸಿಬ್ಲಿಂಗ್ಸು. ಅವು ಲೆಕ್ಕ ಹಾಕೊಳ್ಳಿ, ಅವ್ರಿಗೆಷ್ಟು ಮಕ್ಕಳು, ಅವ್ರಿಗೆಷ್ಟು ಮೊಮ್ಮಕ್ಕಳು ಎಲ್ಲ. ಇವತ್ತು ಒಂದು ಫಂಕ್ಷನಲ್ಲಿ ನಾವು ಸೇರಿದ್ರೆ ಒಂದು ನೂರು ನೂರೈವತ್ತು ಜನ ಸೇರ್ಕೋತೀವಿ. ಆದರೆ ಇವತ್ತಿನ ಫ್ಯಾಮಿಲಿಗಳಲ್ಲಿ ಆ ಥರ ಇಲ್ಲ. ಅದನ್ನೆಲ್ಲ ಹೇಳಕ್ಕೆ ಹೊರಟಿದೆ ಈ nandagokula serial. ನಂದಗೋಕುಲದಲ್ಲಿ ನನ್ನ ಪಾತ್ರ ನಂದಕುಮಾರ, ರವಿಚೇತನ್ ಮತ್ತು ರಘು ಅವರ ಮನೆಯಲ್ಲಿ ನಾನು ಆವಾಗ ಕೆಲಸ ಮಾಡಿಕೊಂಡಿದ್ದಂಥ ನಂದಕುಮಾರ ಕಾಲಕ್ರಮೇಣ ಗಿರಿಜನ ಪ್ರೀತಿ ಮಾಡ್ತಾನೆ. ಕೆಲಸದವನಾಗಿ ಪ್ರೀತಿ ಮಾಡಿ ಒಂದು ದಿವಸ ಇದ್ದಕ್ಕಿದ್ದಂಗೆ ಕಿಡ್ನ್ಯಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಮದುವೆ ಹಾಕೊಂಡು ಬಂದ್ಬಿಡ್ತಾನೆ.
ಅಲ್ಲಿಂದ ಅವರು ಮನೆಯಿಂದ ಹೊರಗಡೆ ಹಾಕ್ತಾರೆ ನಮ್ಮನ್ನ. ನಾವು ಆಮೇಲೆ ಒಂದು ಯಾವಾಗಲೂ ತುಂಬಿದ ಕುಟುಂಬದಲ್ಲಿದ್ದಂಥ ಗಿರಿಜಾ, ಅನುಕೂಲ ಮನೆಯಿಂದ ಬಂದಂಥ ಗಿರಿಜಾ, ಕಷ್ಟಪಡಬಾರ್ದು, ಯಾವತ್ತೂ ನೋವು ಅನುಭವಿಸಬಾರ್ದು ಅಂತ ಒಂದು ಹೊಸ ಬಾಳನ್ನು ಕಟ್ಕೋತೀನಿ. ಅವಳಿಗೆ ಯಾವುದು ಕೊರತೆ ಬರದ ಹಾಗೆ ನೋಡ್ಕೋತೀನಿ. ಅಲ್ಲಿಂದ ನಮ್ಮ ಪ್ರಯಾಣ ಶುರು ಆಗುತ್ತೆ. ಕಷ್ಟಪಟ್ಟು ಒಂದು ಅಂಗಡಿ ಮಾಡಿಕೊಂಡು, ಒಂದು ಮನೆ ಕಟ್ಕೊಂಡು, ಐದು ಮಕ್ಕಳನ್ನೂ ಮಾಡ್ಕೋತೀನಿ. ಇದಾದ ಮೇಲೆ ಶುರು ಆಗುತ್ತೆ. ನಾವೀಗ ನಿಮ್ಗೆ ಹೇಳಕ್ಕೆ ಹೊರಟಿರೋದು ಮಕ್ಕಳೆಲ್ಲ ದೊಡ್ಡವರಾದ್ಮೇಲೆ. ಮಕ್ಕಳು ಚಿಕ್ಕವರಿದ್ದಾಗಿದ್ದಾಗ ಏನೇನು ಕಷ್ಟಪಟ್ವಿ, ನಾವು ಏನೇನು ಮಾಡಿದ್ವಿ ಅಂತ ಹೇಳಲ್ಲ, ಅದು ಬೇಡ ಈಗ, ಅಲ್ವಾ? ಈಗ ದೊಡ್ಡ ಮಗಳು ಮದುವೆ ಆಗಿದೆ, ಅವಳ ಮಗು ನಾಮಕರಣನೂ ಆಗಿದೆ. ಇನ್ನೀಗ ನನಗೆ ಜವಾಬ್ದಾರಿ ಇರೋದು ಮೂರು ಗಂಡು ಮಕ್ಕಳು, ಒಂದು ಹೆಣ್ಣು ಮಗುದು ಮದುವೆ ಆಗಬೇಕು. ಈ ಗಂಡು ಮಕ್ಕಳು ನನ್ನ ಮಾತು ಕೇಳ್ತಾರ? ನಾನು ಅನ್ಕೊಂಡ ಹಾಗೆ ನಂದಗೋಕುಲ ಉಳ್ಕೊಳುತ್ತಾ? ಅಪ್ಪನಾಗಿ ನಾನು ಎಷ್ಟು ಜವಾಬ್ದಾರಿನ ನಿಭಾಯಿಸ್ತೀನಿ? ಮಕ್ಕಳು ನನಗೆಷ್ಟು ಗೌರವ ಕೊಡ್ತಾರೆ, ಎಷ್ಟು ಪ್ರೀತಿ ಕೊಡ್ತಾರೆ? ನಾನು ಈ ನೋವನ್ನ ಹೇಗೆ ಸಹಿಸ್ಕೋತೀನ ಇಲ್ವಾ? ಯಾಕೆ ಕೂಡು ಕುಟುಂಬದ ಮಕ್ಕಳುಗಳು ಬೇಕು ಅಂತ ಹೇಳಿ ನಾನು ಪ್ರಾ ಒಂದು ನನ್ನ ಪ್ರೋಮೋದಲ್ಲಿ ನೀವು ನೋಡ್ತೀರ, ಯಾರು ಲವ್ ಮಾಡಿ ಮದುವೆ ಆಗಬೇಡಿ, ನಾನು ಹೇಳ್ದವ್ರನ್ನ ಮದುವೆ ಆಗಿ ಅಂತ ನಾನು ಹೇಳೋದನ್ನ ಪ್ರೋಮೋದಲ್ಲಿ ನೋಡಿದ್ದೀರಾ? ಸಿಂಪಲ್ ರೀಸನ್ ಅದು. ನಾನು ನಿಮ್ಗೆ ಹೇಳಿದೆ, ನನ್ನದು ಕೂಡು ಕುಟುಂಬದಲ್ಲೇ ನಾವು ಒಂದು ಫಂಕ್ಷನ್ ಆದರೂ ಒಂದು ನೂರು ನೂರೈವತ್ತು ಜನ ಸೇರ್ತೀವಿ. ಅದೇ ಪ್ರೀತಿಸಿ ಮನೆ ಬಿಟ್ಟು ಓಡೋಗಿ ಯಾರೂ ಇಲ್ಲದ ಬಾಳ್ನಲ್ಲಿ ಯಾರಿರ್ತಾರೆ ನಮಗೆ ಜೊತೆಯಲ್ಲಿ? ಈ ಥರದ್ದು ಒಂದು ಸನ್ನಿವೇಶ ಇವತ್ತು ನಮ್ಮಲ್ಲಿ ಕಣ್ಣು ಮುಂದೆನೇ ಇದೆ. ಬಹಳಷ್ಟು ಜನ ಮನೆ ಬಿಟ್ಟು ಪ್ರೀತಿಸಿ ಓಡೋಗಿ ಮದುವೆ ಆಗಿ ಕಡೆಗೆ ಚೆನ್ನಾಗಿರೋರು ಇದ್ದಾರೆ, ಇಲ್ಲ ಅಂತಲ್ಲ, ಫಿಫ್ಟಿ ಫಿಫ್ಟಿ ಇರ್ಬೋದು ಅಂತ ಅನ್ಕೋತೀನಿ ನಾನು. ಇನ್ನೊಂದು ಐವತ್ತು ಪರ್ಸೆಂಟ್ ಜನ ಮನೆ ಬಿಟ್ಟು ಹೊರಗಡೆ ಹೋಗಿರೋದ್ರಿಂದ ಬಹಳಷ್ಟು ಬೇಗುದಿಯಲ್ಲಿದ್ದಾರೆ, ಸಂಸಾರದ ಬವಣೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ, ಸಂಸಾರ ನಿಭಾಯಿಸೋಕ್ಕಾಗದೆ, ಸಂಬಂಧಿಕರುಗಳನ್ನ ಉಳಿಸ್ಕೊಳ್ಳೋಕ್ಕಾಗದೆ, ಸಂಬಂಧಗಳನ್ನು ಉಳಿಸ್ಕೊಳ್ಳೋಕ್ಕಾಗದೆ ಒದ್ದಾಡ್ತಾ ಇದ್ದಾರೆ. ಇವ್ರು ಎಲ್ಲರಿಗೂ ಮನ ಮುಟ್ಟುವಂತೆ ಚಿತ್ರೀಕರಣ ಮಾಡುವಂತಹ ಜವಾಬ್ದಾರಿ ಶ್ರವಂತಲ್ಲಿದೆ. ಅದೇ ಥರ ಸ್ಕ್ರೀನ್ ಪ್ಲೇ ಅವ್ರನ್ನ ರಕ್ಷಾ ಅವರೆಲ್ಲ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಒಂದು ಕಥೆಯನ್ನು ಹೆಣ್ಕೊಂಡಿದ್ದಾರೆ. ಆ ನಂದಕುಮಾರನ ಪಾತ್ರ ನಂಗೆ ಮಾಡಬೇಕಾದ್ರೆ ನಿಜವಾಗ್ಲೂ ನಂಗೆ ಖುಷಿ ಆಗುತ್ತೆ. ಒಂದಷ್ಟು ಕೂಗಾಡೋ ಹಾರಾಡೋ ಸೀನ್ಗಳಿದ್ದಾವೆ, ಬಟ್ ಅದು ಕ್ಯಾರೆಕ್ಟರೈಸೇಷನು ಏನೂ ಮಾಡೋಕ್ಕಾಗಲ್ಲ.
ಬಟ್ ತುಂಬ ಖುಷಿಯಾಗಿದೆ. ಒಂದು ವಿಭಿನ್ನ ಪಾತ್ರ. ಬಹುಶಃ ನಾನು ಬಹಳ ಸಿನಿಮಾಗಳಲ್ಲಿ ಅಪ್ಪನ ಪಾತ್ರ ಮಾಡಿದರೂ ಕೂಡ ಅದರಲ್ಲಿ ಡೈಲಾಗ್ಗಳು ಕಮ್ಮಿನೇ ಇತ್ತು. ಇದರಲ್ಲಿ ನಂದೇ ಡೈಲಾಗ್ ಜಾಸ್ತಿ ಇದೆ. ನನ್ನ ಹೆಂಡತಿ ಗಿರಿಜಾ ಬೈತಾ ಇರ್ತಾಳೆ, ಎಲ್ಲನೂ ನೀವೇ ತಿನ್ಕೋತೀರ, ನಮಗೇನು ಹೇಳಕ್ಕೆ ಬಿಡಲ್ಲ ಅಂತ. ಅದಕ್ಕೆ ಈಗ ಮಾತಾಡೋಕ್ಕೆ ಬಿಟ್ಬಿಡ್ತೀನಿ. Thank you.